ಎಲ್ರಿಗೂ ನಮಸ್ಕಾರ. ನೀವು ಕೊಟ್ಟಂತ ಪ್ರೋತ್ಸಾಹದಿಂದ ಕಳೆದ ಹನ್ನೊಂದು ವರ್ಷಗಳಿಂದ ಕಲಾವಿದನಾಗಿ ಬೇರೆ ಬೇರೆ ಪಾತ್ರಗಳಲ್ಲಿ ನಿಮ್ಮನ್ನು ಮನರಂಜಿಸ್ತಾ ಬಂದಿದ್ದೀನಿ. ನೀವು ಕೊಟ್ಟಂತ ಧೈರ್ಯದಿಂದ ಕನ್ನಡ ಜೊತೆಗೆ ತೆಲುಗು, ತಮಿಳ್, ಮಲಯಾಳಂ ಸಿನಿಮಾಗಳನ್ನು ಮಾಡುವಂತ ಶಕ್ತಿ ತುಂಬಿದೆ. ನನ್ನ ಜೊತೆ ನಿಂತಿರ್ತೀರಾ, ಧೈರ್ಯವನ್ನ ಕೊಡ್ತೀರಾ ಅನ್ನೋ ನಂಬಿಕೆಯಲ್ಲಿ ಕಲಾವಿದನ ಪಾತ್ರದ ಜೊತೆಗೆ ಇನ್ನೊಂದು ಹೊಸ ಜವಾಬ್ದಾರಿಯನ್ನು ಹೆಗಲೇರಿಸ್ಕೋತಾ ಇದ್ದೀನಿ. ಅದೇ ನಿರ್ಮಾಣ ಸಂಸ್ಥೆ. ಹೌದು, ಒಂದು ಇಂಡಿಪೆಂಡೆಂಟ್ ಸಿನಿಮಾವನ್ನ ಮಾಡೋದಕ್ಕೆ ತಂಡವನ್ನ ಕಟ್ಕೊಂಡು ಆ, ಈ ಸಂಸ್ಥೆಯನ್ನ ಶುರು ಮಾಡಿದ್ದೀನಿ. ಈ ಸಂಸ್ಥೆಯನ್ನ ಶುರು ಮಾಡುವ ಮುಖ್ಯ ಉದ್ದೇಶ, ನಾನು ಕಲಾವಿದನಾಗಿ ಶುರು ಮಾಡಿದಾಗ ನನ್ನಲ್ಲಿರುವ ಪ್ರತಿಭೆಯನ್ನ ಗುರುತಿಸಿ ಅವಕಾಶಗಳು ಕೊಟ್ಟಿದ್ದಕ್ಕೇನೆ ಇವತ್ತು ನಾನು ಇಲ್ಲಿವರೆಗೂ ಬರೋದಕ್ಕೆ ಸಾಧ್ಯವಾಗಿದ್ದು, ಹಾಗೆ ನನ್ನ ಸುತ್ತ ಇರುವ ಪ್ರತಿಭೆಗಳಿಗೆ ಒಂದು ಪ್ಲಾಟ್ಫಾರ್ಮ್ ಮಾಡಿಕೊಡುವ ಅನ್ನುವ ಉದ್ದೇಶದಿಂದ ಈ ಸಂಸ್ಥೆಯನ್ನ ಶುರು ಮಾಡ್ತಾ ಇದ್ದೀನಿ. ಅಂಡ್ ಈ ಸಂಸ್ಥೆಯ ಮೊದಲನೇ ಸಿನಿಮಾನ ನಿರ್ದೇಶನ ಮಾಡ್ತಿರೋದು ಬ್ಲಿಂಕ್ ಖ್ಯಾತಿಯ ಶ್ರೀನಿಧಿ ಬೆಂಗಳೂರು ಅವರು. ಅಂಡ್ ಆಲ್ಮೋಸ್ಟ್ ನಮ್ಮ ಬ್ಲಿಂಕ್ ತಂಡನೇ ಆ, ಮುಂದುವರಿತಾ ಇದೆ. ಸೊ ನಮ್ಮ ಜೊತೆ ನಿಲ್ಲಿ, ಪ್ರೀತಿ ಇರಲಿ, ಧೈರ್ಯ ತುಂಬಿ ಈ ಹಾದಿಲಿ ನಮ್ಮ ಜೊತೆಲಿರಿ. ನಿರ್ಮಾಣ ಸಂಸ್ಥೆಯ ಹೆಸರು the cinema.